ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕವಿತಾ ಕಿರಣ ಲೋಕಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ರಥಸಪ್ತಮಿ ದಿನ ಎಕ್ಕದ ಎಲೆಯ ಸ್ನಾನವನ್ನ ಏಕೆ ಮಾಡಬೇಕು, ಈ ಎಕ್ಕದ ಎಲೆಯ ಸ್ನಾನಕ್ಕೆ ವೈಜ್ಞಾನಿಕ ಕಾರಣಗಳೇನು, ಹಾಗೆಯೇ ಇಷ್ಟೊಂದು ಪ್ರಾಮುಖ್ಯತೆಯನ್ನ ಎಕ್ಕದ ಎಲೆಯ ಸ್ನಾನಕ್ಕೆ ಯಾಕೆ ನಾವು ಕೊಡ್ತೀವಿ, ಅದೇ ರೀತಿ ನಾವು ಸೂರ್ಯನ ಹನ್ನೆರಡು ನಾಮಗಳ ಬಗ್ಗೆ ಇವತ್ತಿನ ಮಾಹಿತಿಲಿ ತಿಳ್ಕೊಳ್ಳೋಣ ಸ್ನೇಹಿತರೆ.
ರಥಸಪ್ತಮಿಯ ಒಂದು ದಿನದಲ್ಲಿ ಸ್ನಾನದ ಮುಹೂರ್ತವು ಐದು ಗಂಟೆ ಇಪ್ಪತ್ತೆರಡು ನಿಮಿಷದಿಂದ, ಅಂದರೆ ಬೆಳಗಿನ ಜಾವ ಐದು ಗಂಟೆ ಇಪ್ಪತ್ತೆರಡು ನಿಮಿಷದಿಂದ ಏಳು ಗಂಟೆ ಆರು ನಿಮಿಷದವರೆಗೂ ಕೂಡ ಇರುತ್ತದೆ ಸ್ನೇಹಿತರೆ. ಈ ಸಮಯದಲ್ಲಿ ನೀವು ಸ್ನಾನವನ್ನು ಮಾಡುವಂಥದ್ದು, ಜೊತೆಗೆ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡುವಂಥದ್ದು ತುಂಬಾ ಒಳ್ಳೆಯದು ಸ್ನೇಹಿತರೆ. ಆದರೆ ಪ್ರತಿಯೊಬ್ಬರು ಕೂಡ ಹೋಗಿ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡಲು ಆಗದೇ ಇದ್ದವರು ಸ್ನಾನದ ನೀರಿಗೆ ಗಂಗಾಜಲವನ್ನು, ಗೋಮೂತ್ರಗಳನ್ನು ಬಳಸಿಕೊಂಡು ಕೂಡ ನೀವು ಸ್ನಾನವನ್ನು ಮಾಡಬಹುದು. ಮಾಘ ಮಾಸವು ಸೂರ್ಯದೇವನಿಗೆ ಬಲು ಇಷ್ಟವಾದ ಮಾಸವಾಗಿದೆ. ಈ ಮಾಸದಲ್ಲಿ ಹುಣ್ಣಿಮೆಗೆ ಮುಂಚೆ ಬರುವ ಸಪ್ತಮಿಯನ್ನು ರಥಸಪ್ತಮಿ ಅಂತ ನಾವು ಕರಿತೇವೆ ಸ್ನೇಹಿತರೆ. ಈ ರಥಸಪ್ತಮಿಯ ದಿನ ಮಾಡುವ ದಾನ, ಸ್ನಾನ, ದೀಪಾರಾಧನೆಗೆ ಸಾವಿರ ಪಟ್ಟು ಹೆಚ್ಚು ಫಲವನ್ನು ಕೊಡುತ್ತದೆ. ಜೊತೆಗೆ ಆಯಸ್ಸು, ಆರೋಗ್ಯ ವೃದ್ಧಿಯಾಗ್ತಾ ಹೋಗುತ್ತದೆ. ಮಾಘ ಶುದ್ಧ ಸಪ್ತಮಿಯನ್ನ ಸೂರ್ಯದೇವನ ಜನ್ಮದಿನ ಅಂತಲೂ ಕೂಡ ಕರೆಯುತ್ತಾರೆ ಸ್ನೇಹಿತರೆ. ರಥಸಪ್ತಮಿ ದಿನ ಈ ರೀತಿ ಸ್ನಾನ ಮಾಡಿದರೆ ಸಕಲ ಪಾಪಗಳು ಕಳೆದು ಆರೋಗ್ಯ ಕೂಡ ಪ್ರಾಪ್ತಿಯಾಗ್ತವಂತೆ. ಆದ್ರಿಂದ ಸೂರ್ಯನ ಕಿರಣಗಳಿನ ಸತ್ವಗಳನ್ನು ಹೀರಿಕೊಂಡಿರುವ ಎಕ್ಕದ ಎಲೆಗಳನ್ನು ನಮ್ಮ ದೇಹದ ತಲೆ, ಭುಜ, ಕತ್ತು, ತೊಡೆ, ಪಾದ ಇವುಗಳ ಮೇಲೇರಿಸಿಕೊಂಡು, ಅಂದರೆ ನಮ್ಮ ತಲೆ ಮೇಲೆ, ಭುಜಗಳ ಮೇಲೆ, ಕೈಗಳ ಮೇಲೆ, ನಮ್ಮ ದೇಹದ ಅಂಗಾಂಗಗಳ ಮೇಲೆ ಏಳು ಎಕ್ಕದ ಎಲೆಗಳನ್ನು ಬಳಸಿ ಸ್ನಾನ ಮಾಡಿದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ಸ್ನೇಹಿತರೆ. ಆದ್ರಿಂದ ಎಕ್ಕದ ಎಲೆಗಳಿಗೆ ದೇಹದಲ್ಲಿನ ಎಲ್ಲ ನಕಾರಾತ್ಮಕ ಶಕ್ತಿ ಜೊತೆಗೆ ಅನಾರೋಗ್ಯದ ಸಮಸ್ಯೆಗಳನ್ನು ದೂರ ಮಾಡುವಂತಹ ಅದ್ಭುತ ಶಕ್ತಿ ಇದೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಆದ್ರಿಂದ ನೀವು ರಥಸಪ್ತಮಿಯ ದಿನ ತುಂಬಾನೇ ಬೇಗನೆ ಎದ್ದು ನೀವು ಏಳು ಎಕ್ಕದ ಎಲೆಗಳನ್ನ ನೀವು ಕುಟುಂಬದಲ್ಲಿರುವ ಪ್ರತಿಯೊಬ್ಬರು ಕೂಡ ಅಂಗಾಂಗಗಳ ಮೇಲೆ, ನಾನು ಹೇಳಿದಂತಹ ಅಂಗಾಂಗಗಳ ಮೇಲೆ ನೀವು ಇಟ್ಟು ಸ್ನಾನವನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೆಯದು. ಜೊತೆಗೆ ರಥಸಪ್ತಮಿಯ ದಿನದಂದು ಸೂರ್ಯೋದಯಕ್ಕೆ ಸರಿಯಾಗಿ ನದಿ, ಸಮುದ್ರ, ಸರೋವರ, ಸಂಗಮ ಮುಂತಾದ ಕಡೆ ಸ್ನಾನ ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನು ನೀಡಿದರೆ ಕಳೆದ ಜನ್ಮದಲ್ಲಿ ಮಾಡಿದ ಪಾಪಗಳು ಹಾಗೂ ಈ ಜನ್ಮದ ಕಷ್ಟಗಳು ದೂರವಾಗ್ತವಂತೆ ಸ್ನೇಹಿತರೆ. ಆದ್ರಿಂದ ನದಿ, ಸರೋವರಗಳಲ್ಲಿ ಸ್ನಾನ ಮಾಡಲು ಸಾಧ್ಯವಾದರೆ ಮಾಡಿ, ಇಲ್ಲಾಂದರೆ ಮನೆಯಲ್ಲಿಯೇ ಸ್ನಾನ ಮಾಡುವಾಗ ಪುಣ್ಯ ನದಿಗಳ, ಪುಣ್ಯಕ್ಷೇತ್ರಗಳ ಹೆಸರುಗಳನ್ನು ಹೇಳಿ ಕೂಡ ನೀವು ಸ್ನಾನವನ್ನು ಮಾಡಬಹುದು. ಅಥವಾ ನೀವು ಸ್ನಾನ ಮಾಡುವಂಥ ನೀರಿಗೆ ನಾನು ಆಗಲೇ ಹೇಳಿದಂಗೆ ಗಂಗಾಜಲ ಮತ್ತು ಗೋಮೂತ್ರವನ್ನು ಬೆರೆಸಿಕೊಂಡು ಸ್ನಾನ ಮಾಡುವಂಥದ್ದು ತುಂಬಾ ಒಳ್ಳೆಯದು ಸ್ನೇಹಿತರೆ. ರಥಸಪ್ತಮಿಯ ದಿನ ಆದಷ್ಟು ಮನೆಯ ಸದಸ್ಯರು ತಪ್ಪದೆ ಸೂರ್ಯದ ಬೆಳಕಿನಲ್ಲಿ ಮೈಯೊಡ್ಡಿ ನಿಲ್ಲಬೇಕು. ಅಂದರೆ ನೀವು ನೋಡಿರ್ಬೋದು ಸ್ನೇಹಿತರೆ, ಆಗಿನ ಹುಟ್ಟಿದ ಮಕ್ಕಳಿಗೆ ಎಣ್ಣೆಯನ್ನು ಹಚ್ಚಿ ಸೂರ್ಯನಿಗೆ ಮೈಯನ್ನು ಒಡ್ಡಿಸ್ತಿದ್ರು. ಮತ್ತು ಸ್ನಾನವಾದ ಮೇಲೂ ಅಷ್ಟೇ ಸೂರ್ಯನ ಕಿರಣಗಳಿಗೆ ಅಂದರೆ ಎಳೆ ಬಿಸಿನಲ್ಲಿ ಮಕ್ಕಳಿಗೆ ತೋರಿಸ್ತಾ ಇದ್ರು. ಯಾಕಂದರೆ ಪ್ರತಿಯೊಂದು ಭೂಮಿ ಮೇಲಿರುವ ಜೀವರಾಶಿಗಳಿಗೂ ಕೂಡ ಸೂರ್ಯನ ಬೆಳಕು ಮತ್ತು ಉಷ್ಣತೆ ಅತ್ಯವಶ್ಯಕವಾಗಿ ಇರುತ್ತದೆ. ಇದರಿಂದ ಬೆಳವಣಿಗೆ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಆದ್ರಿಂದಲೇ ಹುಟ್ಟಿದ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಕೂಡ ಒಂದು ಸ್ನಾನವಾದ ತಕ್ಷಣ ಮತ್ತೆ ಮೈಗೆ ಎಣ್ಣೆ ಹಾಕಿಕೊಂಡು ಎಳೆ ಬಿಸಿಲಿನ ಅಂದರೆ ಬೆಳಗಿನ ಸಮಯದಲ್ಲಿ ಒಂದು ಒಂಬತ್ತು ಗಂಟೆ ಒಳಗಡೆ ನಾವು ಸೂರ್ಯನ ಶಾಖವನ್ನು ತಗೋಬೇಕು. ಮೈ ಮೈಯನ್ನ ಸೂರ್ಯನ ಬಿಸಿಲಿಗೆ ಅಂದರೆ ಎಳೆ ಬಿಸಿಲಿಗೆ ಒಡ್ಬೇಕು ಅಂತ ಹೇಳ್ತಾರೆ. ಇದರಿಂದ ದೇಹಕ್ಕೆ ಹೊಸ ಚೈತನ್ಯ ಬರುತ್ತದೆ. ಸೂರ್ಯನನ್ನು ನೋಡುತ್ತಾ ಓಂ ಸೂರ್ಯಾಯ ನಮಃ ಎಂಬ ಮಂತ್ರವನ್ನು ನಮಗೆ ಎಷ್ಟು ಬಾರಿ ಆಗುತ್ತೋ ಅಷ್ಟು ಸಾರಿ ನಾವು ಹೇಳಿಕೊಂಡ್ರೆ ತುಂಬಾನೇ ಒಳ್ಳೆಯದು ಸ್ನೇಹಿತರೆ. ಇದರಿಂದ ಆರೋಗ್ಯ ವೃದ್ಧಿಯಾಗುತ್ತೆ, ಆಯಸ್ಸು ವೃದ್ಧಿಯಾಗುತ್ತೆ ಅಂತ ಹೇಳ್ತಾರೆ. ರಥಸಪ್ತಮಿಯ ದಿನ ಮನೆಯ ಸದಸ್ಯರು ಆದಿತ್ಯ ಹೃದಯ ಪಾರಾಯಣ ಮಾಡಿದರೆ ವರ್ಷ ಪೂರ್ತಿ ಸೂರ್ಯನ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಜೊತೆಗೆ ಜನ್ಮ ಜನ್ಮಗಳಿಗೂ ನಿರಂತರವಾಗಿ ಐಶ್ವರ್ಯ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಮನೆಯಲ್ಲಿ ಸುಖ ಸಮೃದ್ಧಿ ನೆಲೆಸುತ್ತದೆ ಎಂಬ ನಂಬಿಕೆ ಕೂಡ ಇದೆ ಸ್ನೇಹಿತರೆ.
ಸೂರ್ಯದೇವನು ಏಳು ಕುದುರೆಗಳ ರಥವನ್ನ ಏರಿ ದಕ್ಷಿಣಾಯನವನ್ನ ಮುಗಿಸಿದ ನಂತರ ಪೂರ್ವಕ್ಕೆ ಪ್ರಯಾಣಿಸುತ್ತಾನೆ ಸ್ನೇಹಿತರೆ. ಇಂದಿನಿಂದ ಸೂರ್ಯನ ರಥಯಾತ್ರೆ ಆರಂಭವಾಗುತ್ತೆ. ಮಾಘ ಸಪ್ತಮಿಯಿಂದ ಬರುವ ಆರು ತಿಂಗಳುಗಳನ್ನ ಉತ್ತರಾಯಣ ಪುಣ್ಯಕಾಲವೆಂತ ಪರಿಗಣಿಸಲಾಗುತ್ತೆ. ಸೂರ್ಯನ ಏಳು ಕುದುರೆಗಳು ಏಳು ವಾರಗಳನ್ನ ಸೂಚಿಸುತ್ತವೆ. ಈ ಸಮಯದಲ್ಲಿ ಮೇಷದಿಂದ ಮೀನದವರೆಗೆ ಹನ್ನೆರಡು ರಾಶಿಗಳಲ್ಲಿ ಈ ಒಂದು ಸೂರ್ಯನು ಪ್ರಯಾಣವನ್ನ ಮಾಡ್ತಾನೆ ಅಂತ ಹೇಳಲಾಗುತ್ತೆ. ಸೂರ್ಯರಥ ಈ ಹನ್ನೆರಡು ಚಿಹ್ನೆಗಳನ್ನ ಪೂರ್ಣಗೊಳಿಸಲು ಈ ಒಂದು ವರ್ಷ ತೆಗೆದುಕೊಳ್ಳುತ್ತದೆ. ಸೂರ್ಯನನ್ನ ಪೂಜಿಸಿದ್ರೆ ಹಣಕಾಸು, ಆರೋಗ್ಯ ಸಮಸ್ಯೆಗಳು ದೂರ ಆಗುತ್ತೆ, ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ದೊರೆಯುತ್ತೆ. ಅದೇ ರೀತಿ ಎಕ್ಕದ ಎಲೆಗಳನ್ನ ಇಟ್ಟು ತಲೆಯ ಮೇಲೆ ಸ್ನಾನವನ್ನ ಮಾಡೋದ್ರಿಂದ ಸೂರ್ಯನ ಅನುಗ್ರಹದ ಜೊತೆಗೆ ವಿವಿಧ ರೀತಿಯ ಆರೋಗ್ಯದ ಸಮಸ್ಯೆಗಳು ಕೂಡ ಬಗೆಹರಿತಾ ಬರುತ್ತೆ ಸ್ನೇಹಿತರೆ. ರಥಸಪ್ತಮಿ ದಿನ ಎಕ್ಕದ ಎಲೆಗೆ ಯಾಕೆ ಇಷ್ಟೊಂದು ಪ್ರಾಮುಖ್ಯತೆ ಇದೆ ಅಂತ ನೋಡೋದಾದ್ರೆ, ರಥಸಪ್ತಮಿ ದಿನ ತಲೆ, ಭುಜ, ಕತ್ತು, ಪಾದ ಸೇರಿದಂತೆ ದೇಹದ ವಿವಿಧ ಭಾಗಗಳಲ್ಲಿ ಎಕ್ಕದ ಎಲೆಯನ್ನ ಇಟ್ಟು ಸ್ನಾನ ಮಾಡಿ ಸೂರ್ಯದೇವನ ನೂರ ಎಂಟು ಹೆಸರುಗಳನ್ನ ಉಚ್ಚರಿಸಿ ಸೂರ್ಯ ನಮಸ್ಕಾರವನ್ನ ಮಾಡುವ ಪದ್ಧತಿ ಇದೆ ಸ್ನೇಹಿತರೆ. ಅಂದ್ರೆ ಸೂರ್ಯನಿಗೆ ಅರ್ಘ್ಯ ನೀಡುವಂಥದ್ದು ರಥಸಪ್ತಮಿ ದಿನ ಬಹಳನೇ ವಿಶೇಷತೆ. ಅಂದ್ರೆ ಈ ದಿನ ನಾವು ಎಕ್ಕದ ಎಲೆಯನ್ನ ನಮ್ಮ ದೇಹದ ವಿವಿಧ ಭಾಗಗಳಲ್ಲಿ ಇಟ್ಟು ಸ್ನಾನವನ್ನ ಮಾಡಿ ಸೂರ್ಯ ನಮಸ್ಕಾರವನ್ನ ಮಾಡಿ ಅರ್ಘ್ಯವನ್ನ ಬಿಡುವಂತ ಸಮಯದಲ್ಲಿ ನೂರ ಎಂಟು ಸೂರ್ಯನ ನಾಮಗಳನ್ನ ಪಠಿಸಬೇಕು. ನೂರ ಎಂಟು ನಾಮಗಳನ್ನ ಪಠಿಸಲು ಸಾಧ್ಯ ಆಗದೆ ಇದ್ರೆ ಇಂದ್ರ, ದಾತ, ಪರ್ಜನ್ಯ, ತ್ವಷ್ಟ, ಪುಷ, ಆರ್ಯಮ, ಭಾಗ, ವಿವಸ್ವನ, ವಿಷ್ಣು, ಅಂಶುಮಾನ, ವರುಣ ಮತ್ತು ಮಿತ್ರ ಎಂಬ ಸೂರ್ಯನ ಹನ್ನೆರಡು ನಾಮಗಳನ್ನ ನಾವು ಜಪವನ್ನ ಮಾಡಲೇಬೇಕು ಸ್ನೇಹಿತರೆ. ಈ ಹನ್ನೆರಡು ಸೂರ್ಯನ ನಾಮಗಳನ್ನ ಜಪವನ್ನ ಮಾಡಿದವರಿಗೆ ದೀರ್ಘ ಆಯಸ್ಸು ಲಭಿಸುತ್ತಾ ಬರುತ್ತೆ. ಇದಿಷ್ಟೇ ಅಲ್ಲದೆ ಎಕ್ಕದ ಎಲೆಗಳನ್ನ ನಾವು ಸ್ನಾನಕ್ಕೆ ಬಳಸಲು ವೈಜ್ಞಾನಿಕವಾಗಿಯೂ ಕೂಡ ಹಲವಾರು ಕಾರಣಗಳಿವೆ ಸ್ನೇಹಿತರೆ. ಅದರಲ್ಲಿ ಕೆಲವೊಂದನ್ನ ನಾವು ತಿಳ್ಕೊಳ್ಳೋಣ. ಎಕ್ಕದ ಎಲೆ ಔಷಧೀಯ ಗುಣವನ್ನ ಯಥೇಚ್ಛವಾಗಿ ಹೊಂದಿದೆ ಅಂತಾನೆ ಹೇಳ್ಬೋದು. ಈ ಎಲೆಗಳನ್ನ ತಲೆಗೆ ಹಚ್ಚಿ ಸ್ನಾನ ಮಾಡೋದ್ರಿಂದ ಹೊಟ್ಟೆಯಲ್ಲಿನ ಶಾಖ ಕಡಿಮೆ ಆಗ್ತಾ ಹೋಗುತ್ತೆ, ಅಂದ್ರೆ ಉಷ್ಣತೆ ಅನ್ನೋದು ಕಡಿಮೆ ಆಗ್ತಾ ಬರುತ್ತೆ. ದೇಹದಲ್ಲಿರುವಂತ ವಿಷಕಾರಿ ಅಂಶಗಳನ್ನ ಹೀರಿಕೊಳ್ಳುವಂತ ಶಕ್ತಿ ಈ ಎಕ್ಕದ ಎಲೆಗಳಿಗಿದೆ. ಇದರಲ್ಲಿರುವ ಔಷಧೀಯ ಗುಣದಿಂದ ಕೂದಲು ಉದುರುವುದು ಕೂಡ ಕಡಿಮೆಯಾಗುತ್ತೆ. ಹಾಗೆಯೇ ದೇಹದಲ್ಲಿ ಏನಾದ್ರೂ ಗಾಯ ಆಗಿದ್ರೆ ಅದು ಅತಿ ಬೇಗನೆ ಗುಣಪಡಿಸುವಂತ ಅಂಶ, ಹಾಗೆಯೇ ಉರಿಯೂತ ನೋವಿನಿಂದ ಶಮನವನ್ನ ಇದು ಅತಿ ಶೀಘ್ರವಾಗಿ ನೀಡುತ್ತೆ ಅಂತಾನೆ ಹೇಳ್ಬೋದು. ಇಷ್ಟೊಂದು ಉಪಯೋಗ ಇರೋದ್ರಿಂದಲೇ ಮಾಘ ಮಾಸದಲ್ಲಿ ರಥಸಪ್ತಮಿ ದಿನ ಎಕ್ಕದ ಎಲೆಯ ಸ್ನಾನವನ್ನ ಪ್ರತಿಯೊಬ್ರು ಕೂಡ ಮಾಡ್ಬೇಕು ಅಂತ ಸ್ನೇಹಿತರೆ. ಅದರಿಂದ ಪ್ರತಿಯೊಬ್ರು ಕೂಡ ರಥಸಪ್ತಮಿ ದಿನ ಎಕ್ಕದ ಎಲೆಯ ಸ್ನಾನವನ್ನ ಮಾಡಿ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ, ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರುವಂತ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.